ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Karnataka ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರನ್ನು ಬೆಂಗಳೂರಿನಲ್ಲಿ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಜಶೇಖರ್ ಬಿ ಪಾಟೀಲ್ರವರು ಭೇಟಿ ಮಾಡಿ ಬೀದರ್ ಜಿಲ್ಲೆಯಲ್ಲಿ ಉಂಟಾಗಿರುವ ಪ್ರವಾಹ ಪರಿಸ್ಥಿತಿ ವಿವರಿಸಿ ಬೆಳೆ ನಷ್ಟ, ಮನೆ ಆಸ್ತಿಪಾಸ್ತಿ ಹಾನಿಗೆ ಸಂಬಂಧಿಸಿದಂತೆ ತುರ್ತು ಪರಿಹಾರ ಕಾರ್ಯಗಳನ್ನು ಕೈಗೊಳ್ಳುವುದು ಹಾಗೂ ವಿಶೇಷ ಪ್ಯಾಕೇಜ್ ಘೋಷಿಸುವಂತೆ ಮನವಿ ಪತ್ರ ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ತಕ್ಷಣವೇ ಪ್ಯಾಕೇಜ್ ಘೋಷಿಸುವುದಾಗಿ ತಿಳಿಸಿದ್ದರು.
ಒಟ್ಟು Bidar, Gulbarga, Yadgir, a part of
3 ಅಡಿ 4
ಮಹಾರಾಷ್ಟ್ರದವ್ರು ಏನು ಗೇಟ್ ಓಪನ್ ಮಾಡಿರ್ತಾರೆ, ಫ್ಲಡ್ ಅದೇ ಇದೆ.
ಇದು ಸರ್ ಮಳೆ ಬಿಡ್ಲೇಬೇಕಲ್ಲ ಸರ್, ಅದು ಏನು ಮಾಡಕ್ಕಾಗಲ್ಲ. ಹೋಲ್ಡ್ ಮಾಡಿದ್ರೆ ಪೂರಾ ಹೋಗ್ಬಿಡ್ತದೆ.
ಸರಿ, ನಮಗ್ ತೊಂದರೆ ಇಲ್ಲ.
ಸರ್, ನಮ್ಗೆ ಬಹಳ ತೊಂದರೆ ಸರ್.
ಸರ್, ಇದು ಶಿವರಾಜ್ ದೇಶಮುಖ್ ಇವರು ST ಸಮುದಾಯಕ್ಕೆ.